ಇತ್ತೀಚಿನ ದಿನಗಳಲ್ಲಿ ಕೃಷಿ ಹೇಗಾಗಿದೆ ಅಂತ ಹೇಳಿದ್ರೆ, ಕೃಷಿಕ ಸಮಾಜ ಇರುವಂಥದ್ದು ಸರ್ಕಾರ ಮತ್ತು ಕೃಷಿಕರ ಮಧ್ಯೆ ಒಂದು ಕೊಂಡಿಯಾಗಿ ಕೆಲಸ ಮಾಡುವಂಥ ಒಂದು ಸಂಸ್ಥೆ ಕೃಷಿಕ ಸಮಾಜ. ಸರ್ಕಾರದ ಅನುದಾನಗಳೇನಿದೆ ಆ ಅನುದಾನಗಳನ್ನ ಕೃಷಿಕ ಸಮಾಜಕ್ಕೆ ಕೊಡುವಂಥದ್ದು ಮತ್ತು ಕೃಷಿಕ ಸಮಾಜದ ಮೂಲಕ ಸರ್ಕಾರಕ್ಕೆ ರೈತರಿಗೆ ನೇರವಾಗಿ ಸಿಗುವಂಥ ಸವಲತ್ತುಗಳನ್ನು ಒದಗಿಸಿಕೊಡುವಂಥದ್ದು ಕೃಷಿಕ ಸಮಾಜದ ಕೆಲಸ ಆಗಿದೆ. ಕೆಲವು ಸಂದರ್ಭಗಳಲ್ಲಿ ಕೃಷಿಕ ಸಮಾಜ ಕೃಷಿಕರ ಬಗ್ಗೆ ಇರುವಂಥ ಕಷ್ಟ ಮತ್ತು ಸುಖಗಳು, ದುಃಖಗಳು ಮತ್ತು ಏನಿದೆ ಆ ಸಲಹೆಗಳನ್ನ ಕೊಡುವಂಥದ್ದು ಮತ್ತು ಅದಕ್ಕೆ ಪರಿಹಾರಗಳನ್ನ ಹುಡುಕೊಳ್ಳಿಕ್ಕೆ ಸಹಾಯ ಮಾಡುವಂಥದ್ದು, ಸಲಹೆಗಳನ್ನ ಕೊಡುವಂಥ ಕೆಲಸವನ್ನು ಕೃಷಿಕ ಸಮಾಜ ಮಾಡುತ್ತೆ ಸರ್ಕಾರದ ಜೊತೆ. ಇತ್ತೀಚಿನ ದಿನಗಳಲ್ಲಿ ಕೃಷಿ ಹೇಗಾಗಿದೆ ಅಂತ ಹೇಳಿದ್ರೆ, ಕೃಷಿಯನ್ನು ಖುಷಿಯಾಗಿ ಮಾಡ್ತಾ ಆದಂಥ ದಿನಗಳು ದೂರ ಆಗೋಗಿದೆ. ಈಗ ಕೃಷಿಯನ್ನು ಮಾಡಲಿಕ್ಕೆ ಹೊರಟವ್ರಿಗೆ ಕೃಷಿ ಅಂತ ಹೇಳಿದರೆ ಒಂದು ಅನಿಶ್ಚಿತತೆ. ಏನು, ನಾನು ಮಾಡುವಂಥ ಬೆಳೆಗೆ ಬೆಲೆ ಸಿಗುತ್ತಾ, ನನ್ನ ಬೆಳೆ ಕೈಗೆ ಸಿಗುತ್ತಾ, ಈ ಎಲ್ಲ ಒಂದು ಅನ್ಸರ್ಟನಿಟಿ ಕೃಷಿಕನಿಗೆ ಕಾಡ್ತಾ ಇದೆ. ಜೊತೆಗೆ ಕೃಷಿಕ ಖುಷಿಯಾಗಿರಬೇಕು ಅನ್ನೋದೇ ಈ ದೇಶದ ಅಥವಾ ನಮ್ಮ ಧ್ಯೇಯ ಉದ್ದೇಶ. ಮತ್ತು ಕೃಷಿಯನ್ನು ನೆಂಬ್ಕೊಂಡಿರುವಂಥ ದೇಶ, ಹೆಚ್ಚು ಕೃಷಿಯನ್ನು ಹೊಂದಿರುವಂಥ ದೇಶ. ಸೊ ಇತ್ತೀಚಿನ ದಿನಗಳಲ್ಲಿ ನಮ್ಮ ಜಿಲ್ಲೆ ಮತ್ತು ತಾಲೂಕುಗಳಲ್ಲಿ ತಗೊಂಡ್ರೆ ತಾಲೂಕಿನಲ್ಲಿ ಸಾಕಷ್ಟು ಕೃಷಿಕರಿಗೆ ಆಗ್ತಿರುವಂಥ ತೊಂದರೆಗಳು. ಮೊದಲನೆಯದಾಗಿ ಆನೆ ಹಾವಳಿ. ಇತ್ತೀಚೆಗೆ ನಮ್ಮ ಸರ್ಕಾರ ಆ ವಿಚಾರವಾಗಿ ಹಲವಾರು ಸಚಿವರು, ಉಪಮುಖ್ಯಮಂತ್ರಿಗಳು ಮತ್ತು ಹಾಲಿ ಮತ್ತು ಮಾಜಿ ಸಂಸದರು ಇವರೆಲ್ಲರೂ ಕೂಡ ಈ ಆನೆ ದಾಳಿ ವಿಚಾರವಾಗಿ ಸಾಕಷ್ಟು ಚರ್ಚೆಗಳನ್ನ ರೈತರ ಜೊತೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಅದಕ್ಕೆ ಪರಿಹಾರಗಳನ್ನ ಹುಡುಕ್ಲಿಕ್ಕೂ ಕೂಡ ಸಾಕಷ್ಟು ವಿಚಾರಗಳನ್ನ ವಿನಿಮಯ ಮಾಡಿಕೊಂಡಿದ್ದಾರೆ. ನಿಮ್ಮ ಜೊತೆ ಇರ್ಬೋದು ಮತ್ತು ತಜ್ಞರ ಜೊತೆ ಮಾಡಿದ್ದಾರೆ. ಹಾಗಾಗಿ ಆನೆಗೆ ಶಾಶ್ವತ ಆನೆಗೆ ಹಾವಳಿಯಿಂದ ಮತ್ತು ಆನೆಯಿಂದ ಬೆಳೆಗೆ, ರೈತನ ಬೆಳೆಗೆ ಆಗ್ತಿರುವಂಥ ಹಾವಳಿಗಳಿಂದ ಶಾಶ್ವತವಾಗಿ ಪರಿಹಾರವನ್ನು ಹುಡುಕುವಂಥ ಕೆಲಸ ಆಗಬೇಕಾಗಿದೆ. ಆ ವಿಚಾರವಾಗಿ ಸರ್ಕಾರ ಏನೇನು ತೀರ್ಮಾನಗಳು ತಗೊಂಡಿದೆ, ಒಂದು ಆನೆಗಳನ್ನ ಟಾಸ್ಕ್ ಫೋರ್ಸ್ ಮಾಡಿ ಅಥವಾ ಅದನ್ನು ಹಿಡಿಯುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಅದು ಶಾಶ್ವತ ಪರಿಹಾರ ಅಲ್ಲ ಅಂಥೇಳಿ ರೈತರು ಮತ್ತು ಕೃಷಿಕರು ಕೂಡ ಅದನ್ನು ಅಭಿಪ್ರಾಯ ಪಟ್ಟಿದ್ದಾರೆ. ಶಾಶ್ವತವಾಗಿ ಮಾಡಬೇಕಾಗಿರುವಂಥದ್ದು ಒಂದು ಆನೆ ಕಾರಿಡಾರ್ನ ಮಾಡಬೇಕಾಗುತ್ತೆ.
ಎಲಿಫೆಂಟ್ ಕಾರಿಡಾರ್ ಮಾಡೋದ್ರಿಂದ ಈ ನಮಸ್ಕಾರ ಸರ್, ಏನು ಆನೆಗಳ ಹಾವಳಿ ಏನಿದೆ ಅಥವಾ ಬೆಳೆಗಳ ನಾಶ ಏನಾಗ್ತಾ ಇದೆ ಆ ಆನೆಗಳಿಂದ, ಅದರಿಂದ ಮುಕ್ತಿಯನ್ನು ಹೊಂದ್ಬೋದು. ಶಾಶ್ವತವಾದ ಪರಿಹಾರವನ್ನು ಮಾಡಬೇಕು. ಏನು ತಾತ್ಕಾಲಿಕವಾಗಿ ಆನೆಗಳನ್ನ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ರೈತರನ್ನ ಮೆಚ್ಚಿಸ್ಲಿಕ್ಕೋ ಅಥವಾ ಇನ್ನೊಂದಕ್ಕೋ ಆಯಾ ಸರ್ಕಾರ ಬಂದಂಥ ಸಂದರ್ಭದಲ್ಲಿ ಅವ್ರು ಮಾಡ್ಕೊಂಡು ಹೋದರೆ ಅದು ಶಾಶ್ವತವಾಗಿ ಪರಿಹಾರ ಆಗಲ್ಲ. ಜೊತೆಗೆ ಕಾಡಂಚಲ್ಲಿರುವಂಥ, ಮುಖ್ಯವಾಗಿ ಕಾಡಿನಂಚಿನಲ್ಲಿರುವಂಥ ರೈತರು ಏನು ಬೆಳೆ ಬೆಳೀತಿದ್ದಾರೆ, ಬೆಳೆ ನಷ್ಟ ಏನಾಗ್ತಾ ಇದೆ, ಆ ಬೆಳೆ ನಷ್ಟವ ಏನಾಗಿದೆ ಅದನ್ನು ಇದು ಮಾಡ್ಕೋಬೇಕು. ಮತ್ತು ಪ್ರತಿ ಹೆಕ್ಟೇರ್ಗೆ ಅವರಿಗೆ ಪ್ಯಾಕೇಜನ್ನು ಘೋಷಣೆ ಮಾಡಬೇಕು ಅಂತೇಳಿ ರೈತರು ಕೂಡ ಕೇಳ್ತಿದ್ದಾರೆ. ಯಾಕಂತಂದರೆ ಕಾಡಿನಂಚಿನಲ್ಲಿರುವಂಥ ರೈತರುಗಳು ಏನು ಆನೆ ದಾಳಿಯಿಂದ ಯಾವುದೇ ಬೆಳೆಗಳನ್ನ ಬೆಳೆಯೋಕ್ಕಾಗ್ತಾ ಇಲ್ಲ, ಅದನ್ನು ತೆಕ್ಲು ಬಿಟ್ಟಿದ್ದಾರೆ ರೈತರು. ಆ ತೆಕ್ಲು ಬಿಟ್ಟಿದ್ದರಿಂದ ಅವರಿಗೆ ವಾರ್ಷಿಕ ವರಮಾನ ಅಥವಾ ಅವ್ರಿಗೆ ಏನು ಬರ್ತಾ ಇತ್ತು ಅದು ಬರ್ತಾ ಇಲ್ಲ, ಅದರಿಂದ ನಷ್ಟ ಅನುಭವಿಸ್ತಾ ಇದ್ದಾರೆ ರೈತರು. ಸರ್ಕಾರ ತಕ್ಷಣ ಈ ವಿಚಾರವಾಗಿ ಅವರಿಗೆ ಪ್ಯಾಕೇಜನ್ನು ಘೋಷಣೆ ಮಾಡಬೇಕು. ಶಾಶ್ವತವಾದ ಪರಿಹಾರವನ್ನು ಹುಡುಕೋ ತನಕ, ಎಲ್ಲಿ ಯಾವತ್ತು ಶಾಶ್ವತ ಪರಿಹಾರನ ಕಂಡುಹಿಡಿತಾರೋ ಅಲ್ಲಿವರೆಗೆ ಪ್ಯಾಕೇಜನ್ನು ಘೋಷಣೆ ಮಾಡಬೇಕು ಅನ್ನೋಂಥದ್ದು ಕೂಡ ರೈತರ ಒಂದು ಮುಖ್ಯ ಬೇಡಿಕೆ ಅಥವಾ ಅಹವಾಲಾಗಿದೆ. ಜೊತೆಗೆ ಏನು ಹಲವಾರು ಸಮಸ್ಯೆಗಳಿವೆ ರೈತರಿಗೆ ಇತ್ತೀಚಿನ ದಿನಗಳಲ್ಲಿ. RTCಗೆ ಸಂಬಂಧಪಟ್ಟಂತೆ ಸರಿಯಾಗಿ ಕೃಷಿಕರಿಗೆ ಏನಿದೆ, ಕೃಷಿ ಮಾಡುವಂಥವನಿಗೆ ಭೂಮಿಯೇ ಆಧಾರ ಕೃಷಿ ಮಾಡಲಿಕ್ಕೆ. ಸೊ ಅವನಿಗೆ ಸರಿಯಾದ RTCಗಳಾಗ್ತಾ ಇಲ್ಲ, ಮ್ಯುಟೇಷನ್ಗಳಾಗ್ತಾ ಇಲ್ಲ. ಅದೇ ರೀತಿಯಾಗಿ ಏನು ಅವನು ಸರ್ಕಾರದಿಂದ ಮಂಜೂರಾದ ಜಮೀನುಗಳೇನಿದೆ, ಆ ಮಂಜೂರಾದ ಜಮೀನುಗಳಿಗೆ ಸಂಬಂಧಪಟ್ಟಂತೆ ಪೋಡಿ ಆಗ್ತಾ ಇಲ್ಲ, ದುರಸ್ತಿ ಆಗ್ತಾ ಇಲ್ಲ. ಈ ಎಲ್ಲ ಕೆಲಸಗಳನ್ನ ಸರ್ಕಾರ ತಕ್ಷಣ ಮಾಡಬೇಕು. ಪೋಡಿ ಆಂದೋಲನ ಅಂತೇಳಿ ಮಾಡಿದ್ದಾರೆ. ಆ ಪೋಡಿ ಆಂದೋಲನದಲ್ಲಿ ಎಷ್ಟು ಮಟ್ಟಿಗೆ ಅದು ಸಫಲ ಆಯಿತು ಅಂತೇಳಿ ಎಲ್ರಿಗೂ ಚೆನ್ನಾಗಿ ಗೊತ್ತಿದೆ. ಆ ವಿಚಾರವಾಗಿ ಕೃಷಿಕನಿಗೆ ಅನುಕೂಲ ಆಗಬೇಕು, ಪೋಡಿ ಆಂದೋಲನ ಆಗಬೇಕು. ಪಿ ನಂಬರ್ಗಳೇನಿದೆ ಅದು ಸರಿಯಾದ ರೀತಿಯಲ್ಲಿ ಸರ್ಕಾರ ಸರ್ವೇನ ಮಾಡುವಂಥದ್ದು ಮತ್ತು ಅವರಿಗೆ ಪಾಣಿಗಳನ್ನ ಕೊಡುವಂಥದ್ದು, ಈ ಕೆಲಸಗಳನ್ನ ಆದರೆ ಆ ಕೃಷಿಕ ಏನು ಮಾಡ್ತಾನೆ, ಆ ಜಮೀನನ್ನು ಅಭಿವೃದ್ಧಿ ಪಡಿಸ್ಲಿಕ್ಕೆ ಬ್ಯಾಂಕ್ಗಳಿಂದ ಸಾಲ ಸೌಲಭ್ಯಗಳನ್ನ ತಗೊಂಡು ಅದನ್ನು ಅಭಿವೃದ್ಧಿ ಮಾಡ್ತಾನೆ. ಅವೆಲ್ಲವನ್ನು ಕೂಡ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಪಿ ನಂಬರ್ಗಳಲ್ಲಿ ಅದನ್ನು ಪೋಡಿ ಆಗದೆ ಇರೋದ್ರಿಂದ. ಈ ವಿಚಾರವಾಗಿ ಸರ್ಕಾರ ಸೂಕ್ತವಾಗಿ ಮತ್ತು ಏನು ರ್ಯಾಪಿಡ್ ಆ್ಯಕ್ಷನ್ನ ತಗೋಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ರೈತರ ಪರವಾಗಿ ರೈತರ ಅಹವಾಲನ್ನ, ರೈತ ಯಾಕಂದರೆ ರೈತರನ್ನ ನಾವು ಕೃಷಿಕ ಸಮಾಜ ಇರುವಂಥದ್ದು ರೈತರ ಕೊಂಡಿಯಾಗಿರುವಂಥದ್ದು ನಾವು. ಹಾಗಾಗಿ ಅವರ ಅಹವಾಲುಗಳೇನಿದೆ ಅವರ ಅಹವಾಲುಗಳನ್ನ ನಾವು ಸರ್ಕಾರದ ಮುಂದೆ ತರಲಿಕ್ಕೆ ಈ ಸಂದರ್ಭದಲ್ಲಿ ಇದು ಮಾಡ್ತೀವಿ. ಹಾಗೆ ಕೃಷಿಕರಿಗೆ ಜಮೀನಿಗೆ ಹೋಗ್ಲಿಕ್ಕೆ ಕೆಲವು ಹಲವಾರು ಸಂದರ್ಭಗಳಲ್ಲಿ ಹಿಂದೆ ಇದ್ದಂಥ ಬಂಡಿದಾರಿಗಳು ಮುಚ್ಚೋಗಿವೆ. ಆ ಬಂಡಿ ದಾರಿಗಳು ಮುಚ್ಚೋಗಿರುವಂಥದ್ದನ್ನು ತೆರವು ಮಾಡಿ ಆ ದಾರಿಗಳನ್ನ ಕೃಷಿಕರು ಕೃಷಿ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ಳಿಕ್ಕೆ ಅನುಕೂಲವಾಗುವಂತೆ ಆ ಬಂಡಿ ದಾರಿಗಳನ್ನ ತೆರವು ಮಾಡಿಕೊಡ್ಬೇಕು. ಆ ಕೆಲಸಗಳು ಕೂಡ ಆಗಬೇಕು. ಸಂಬಂಧಪಟ್ಟ ಅಧಿಕಾರಿಗಳೇನಿದ್ದಾರೆ, ತಹಸೀಲ್ದಾರ್ ಇರ್ಬೋದು, AC ಅವರು ಇರ್ಬೋದು, ಮತ್ತು DC ಅವರು ಇರ್ಬೋದು, ಇವರಿಗೆ ಸೂಚನೆಯನ್ನು ಕೊಡಬೇಕು ಸರ್ಕಾರ. ಆ ಕೃಷಿಕರು ಮೊದಲಿಂದ ಕೂಡ ಈ ಒತ್ತಾಯ ಇದೆ. ಕೆಲವು ಬಂದಿ ದಾರಿಗಳು ಮುಚ್ಚೋಗಿದೆ, ಕೆಲವುದು ಕೆರೆಗಳು ಮುಚ್ಚೋಗಿವೆ. ಅವೆಲ್ಲವನ್ನು ಕೂಡ ಮಾಡುವಂಥ ಕೆಲಸವನ್ನು, ತೆರವು ಮಾಡುವಂಥ ಕೆಲಸವನ್ನು ಸರ್ಕಾರ ಸೂಕ್ತ ಡೈರೆಕ್ಷನ್ಸ್ನ ಕೊಟ್ಟು ಯಾರಿಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅದನ್ನು ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ರೈತರ ಪರವಾಗಿ, ರೈತರ ಅಹವಾಲುಗಳೇನಿದೆ ಆ ರೈತರ ಪರವಾಗಿ ನಾನು ಸರ್ಕಾರವನ್ನು ವಿನಂತಿ ಮಾಡ್ಕೋತಾ ಇದ್ದೀವಿ. ನಮ್ಮದೇನು ಆಗ್ರಹನೂ ಅಲ್ಲ, ಏನು ಕೃಷಿಕ ಸಮಾಜದ ಆಗ್ರಹ ಅಲ್ಲ ಇದು. ರೈತರ ಬೇಡಿಕೆಗಳನ್ನ ಸರ್ಕಾರಕ್ಕೆ ಅದನ್ನು ತಲುಪಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ ಈ ಸಂದರ್ಭದಲ್ಲಿ ಅಂತೇಳಿ.